ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಆದರೆ ಅಧಿಕ ಉಪ್ಪು ಒಳ್ಳೆಯದಲ್ಲ, ಅದು ಹತ್ತಾರು ಕಾಯಿಲೆಗಳಿಗೆ ಮೂಲ. ಕಾರಣ ಇಷ್ಟೇ, ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮನುಷ್ಯನಿಗೆ, ಅಂದರೆ ಯಾವುದೇ ದೇಶದಲ್ಲಿರಿ, ನೀವು ಕಾಡಲ್ಲಿದ್ದರೂ ಅಷ್ಟೇ, ನೀವು ಊರಲ್ಲಿದ್ದರೂ ಅಷ್ಟೇ, ಮನುಷ್ಯನಿಗೆ ಬೇಕಾಗಿರೋ ಸರಾಸರಿ ಉಪ್ಪಿನ ಪ್ರಮಾಣ ಐದು ಗ್ರಾಮ್, ಅದು ಹನ್ನೊಂದು ವರ್ಷದ ಮೇಲ್ಪಟ್ಟವರಿಗೆ. ಸೊ ಹತ್ತು ಹನ್ನೊಂದು ವರ್ಷಕ್ಕಿಂತ ಕಡಿಮೆ ಮಕ್ಕಳಿಗೆ ಎರಡು ಅಥವಾ ಮೂರು ಗ್ರಾಮ್ ಅಷ್ಟೇ ಸಾಕಾಗಿರುವಂಥದ್ದು. ಆದರೆ ಬಳಕೆ ಮಾಡ್ತಾ ಇರೋ ಭಾರತೀಯರ ಸರಾಸರಿ ಉಪ್ಪಿನ ಪ್ರಮಾಣ ಹತ್ತು ಪಾಯಿಂಟ್ ಎರಡು ಗ್ರಾಮ್. ಇನ್ನು ಸಾಂಬಾರು ಹೆಚ್ಚಿಗೆ ತಗೊಳ್ಳೋರು, ರಸಂ ವಿಶೇಷವಾಗಿ ಬಳಸೋರು, ಮೇಲುಪ್ಪು ಹಾಕ್ಕೊಳ್ಳೋಂಥವ್ರು, ಆಮೇಲೆ ಅನ್ನಕ್ಕೆಲ್ಲ ಉಪ್ಪು ಹಾಕ್ಕೊಳ್ಳೋಂಥವ್ರು, ಉಪ್ಪಿನಕಾಯಿ ತೊಗೊಳ್ಳೋಂಥವ್ರು, ಆಮೇಲೆ ಹಣ್ಣುಗಳಿಗೆ ಉಪ್ಪು ಹಾಕ್ಕೊಂಡು ತಿಂತಾ ಇರ್ತಾರೆ ಕೆಲವರು, ಸಲಾಡ್ಸ್ಗೆಲ್ಲ ಉಪ್ಪು ಬಳಸ್ತಾರೆ. ಇಂತಹವರ ಉಪ್ಪಿನ ಪ್ರಮಾಣ ಹದಿನೈದು ಗ್ರಾಮ್ ಮೀರುತ್ತೆ ಒಂದು ದಿನಕ್ಕೆ. ಅತಿಯಾದ ಉಪ್ಪು ಹತ್ತಾರು ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಅಧಿಕ ಉಪ್ಪು ಶೂಲ, ಅಧಿಕ ಉಪ್ಪು ಶೂಲ, ಸಕಲ ಶೂಲೆಗಳ ಮೂಲ, ರಕ್ತದೇರೊತ್ತಡ, ಧಮನಿಗಳ ಘಾತ, ಲಕ್ವ ಹೃದಯಾಘಾತ, ಕ್ಯಾಲ್ಶಿಯಂಗೆ ಪಾಶ, ಮೂಳೆಗಳಲ್ಲಿ ದೋಷ, ದೃಷ್ಟಿದೋಷ, ಕಿಡ್ನಿ ನಾಶ, ಸಹಜ ಶಿಶು ಜನನ ವಿನಾಶ. ಅಧಿಕ ಉಪ್ಪು ಶೂಲ, ಬಹುರೋಗ ರುಜಿನಗಳ ದಾರಿ, ಸಾವಿನ ರಾಷ್ಟ್ರೀಯ ಹೆದ್ದಾರಿ. ಉಪ್ಪಿನ ಸೇವನೆಯನ್ನು ಮಿತಗೊಳಿಸಿ. ನಮಸ್ಕಾರ.